ಮೇಜರ್ ಖುಷ್ವಂತ್ ಅವರು ನಮ್ಮ ಜೊತೆಗೆ ಕೊಡಗಿನಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಮತ್ತೆ ಜಾಯಿನ್ ಆಗ್ತಾರೆ. ಎಸ್, ಮೇಜರ್ ಖುಷ್ವಂತ್ ಅವರಿದ್ದಾರೆ. ಇದು ಖುಷ್ವಂತ್ ಅವ್ರಿಗೂ ಹೌದು ಪ್ರಶ್ನೆ, ಜೊತೆಗೆ ವಿಂಗ್ ಕಮಾಂಡರ್ ರಾಜೀವ್ ಅವ್ರಿಗೂ ಹೌದು. Yes, Prashanth wanted to ask something.
ಇಡೀ ಅಂದರೆ ನೀವು ನಿವೃತ್ತ ಸೇನಾಧಿಕಾರಿಗಳಿಗೆ ನನ್ನ ಪ್ರಶ್ನೆ ಇರ್ತಕ್ಕಂಥದ್ದು, ನೀವು ಹಿಂದೆ ಕೂಡ ಅನೇಕ ಪೊಲಿಟಿಕಲ್ ಲೀಡರ್ಶಿಪ್ಗಳನ್ನು ನೋಡಿದಿರಿ, ಪೊಲಿಟಿಕಲ್ ಹೆಡ್ಸ್ಗಳನ್ನು ನೋಡಿದಿರಿ. ಆಗಿನ ಒಂದು ಪೊಲಿಟಿಕಲ್ ವಿಲ್ಗೂ ಇವತ್ತಿನ ಪೊಲಿಟಿಕಲ್ ವಿಲ್ಗೂ ಅಜಗಜಾಂತರ ವ್ಯತ್ಯಾಸ ಇದೆ ಅಂತಕ್ಕಂಥದ್ದು ನಾವು ತೋರಿಸ್ತಾ ಇರತಕ್ಕಂಥ ಸಾಮರ್ಥ್ಯದ ಮೇಲೂ ಕೂಡ, ಸಾಮರ್ಥ್ಯದಿಂದಲೇ ಸ್ಪಷ್ಟವಾಗಿ ಗೊತ್ತಾಗುತ್ತೆ. How important it is ಅಂತ ಅನಿಸುತ್ತೆ.
It is very important. ಯಾಕಂದ್ರೆ see, political will decide what should be the objective of the war ಅಂತ. 71ರಲ್ಲಿ ಇಂದಿರಾ ಗಾಂಧಿ ವೆರಿ ಕ್ಲಿಯರ್, ಪಾಕಿಸ್ತಾನವನ್ನು ಎರಡು ಪೀಸ್ ಅಲ್ಲಿ ಹೊಡಿಬೇಕು ಅಂತ. ಹಾಗೆ ನೋಡಿದ್ರೆ ನೋಡಿ, when we had a weak government, ಏನೋ ಒಂದು ಫೇಸ್ ಇತ್ತು ನೋಡಿ 90s ಅಲ್ಲಿ, ವೇರ್ ಕಾಶ್ಮೀರಲ್ಲಿ ಟೆರರಿಸಂ ಜಾಸ್ತಿ ಇತ್ತು, ಮುಫ್ತಿ ಸಯೀದ್ ಅವ್ರದ್ದು ಮಗಳದು ಕಿಡ್ನಾಪ್ ಆಯ್ತು. That time we had a weak government, VP Singh was in power. ಹಾಗಾಗಿ the present political will is very clear about the objectives. And over the period, ಈಗ ನಾನು over the period India is able to isolate Pakistan and all the governments. For ಉದಾಹರಣೆಗೆ ಇವತ್ತು ಭಾರತ ಮತ್ತು ಅಮೆರಿಕ ಜೊತೆ ಸಂಬಂಧಗಳು ಚೆನ್ನಾಗಿರೋದ್ರ ಹಿಂದೆ UPA ಅವ್ರದ್ದು ಕಾಂಟ್ರಿಬ್ಯೂಷನ್ ಇದೆ ಅಂಡ್ ಪ್ರೆಸೆಂಟ್ ಗವರ್ಮೆಂಟ್ ಕೂಡ ಕಾಂಟ್ರಿಬ್ಯೂಷನ್ ಇದೆ.
Yes.
And when a government is very clear ಅದ್ ಏನ್ ಮಾಡ್ಬೇಕು ಅಥವಾ ಅದು ಎಷ್ಟ್ ಯಾವ ಎಕ್ಸ್ಟೆಂಟ್ ವರ್ಗ್ ಹೋಗ್ಬೋದು ಅಂತ ಇದ್ದಾಗ ಆ ಸೇನೆಯ ಮನೋಬಲ ಕೂಡ ಬಹಳ ಸ್ಟ್ರಾಂಗ್ ಆಗಿರುತ್ತೆ. We have got a government which is going to back us at all cost ಅಂತ ಇದ್ದಾಗ ಒಂದು ಬಹಳ ಸ್ಪಷ್ಟತೆ ಇರುತ್ತೆ. ಅಂಡ್ ಅದ್ರ ಹೊರತಾಗಿ ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಾಕಿಸ್ತಾನವನ್ನ ಮೂಲೆಗುಂಪು ಮಾಡೋ ಜವಾಬ್ದಾರಿ ಸೇನೆದಲ್ಲ, ಅದು ಕೇಂದ್ರ ಸರ್ಕಾರದ್ದು. ಒಂದು ಕಂಟ್ರಿಯನ್ನು ಎಕನಾಮಿಕಲ್ ಹೇಗೆ ಕುಗ್ಗಿಸ್ತೀವಿ ಆ ಜವಾಬ್ದಾರಿ ಕೂಡ ಏನು ಕೇಂದ್ರ ಸರ್ಕಾರದ್ದು. ಒಂದು ದೇಶದ ಆರ್ಮಿ ಸ್ಟ್ರಾಂಗ್ ಇರೋದು ಆ ದೇಶದ ಎಕಾನಮಿ ಆಧಾರದ ಮೇಲೆ. India is economically developed country. We have got excellent foreign relations. We have got a huge soft power all over the world. So ಹಂತ ಹಂತವಾಗಿ Pakistan is at its worst phase ಅಂತ ಹೇಳ್ಬೋದು.
Yes.
ಏನು ಎಕನಾಮಿಕಲಿ they are almost ಬಿಕಾರಿ ಆಗ್ಬಿಟ್ಟಿದ್ದಾರೆ. ಯಾವಾಗ UN American forces Afghanistan ಹೊರಗೋಯ್ತು, America has, I mean Trump, not even Trump ಸರ್ಕಾರಕ್ಕೆ ಪಾಕಿಸ್ತಾನ ಜೊತೆ ಮಾತಾಡಕ್ ಕೂಡ ಇಷ್ಟ ಇಲ್ಲ. The only country which is looking at least Pakistan ಜೊತೆ ಮಾತಾಡ್ತಿರೋದು, ವ್ಯವಹಾರ ಮಾಡ್ತಿರೋದು China. That is obviously India to some extent. Modi government has got excellent relationship Gulf nations. So ಆ ರೀತಿಯಾಗಿ ನೋಡಿದ್ರೆ ಏನೋ politically also Pakistan is isolated.
ಹಾಗಾಗಿ ಇದೊಂದು ರೀತಿಯಲ್ಲಿ ಸೂಕ್ತ ಸಮಯ.
ಎಸ್, ಇದೇ ಪ್ರಶ್ನೆ ವಿಂಗ್ ಕಮಾಂಡರ್ ರಾಜೀವ್ ಅವರಿಗೆ ತೆಗೆದುಕೊಳ್ತಾ ಇದ್ದೀನಿ.
ಇಷ್ಟೊಂದು ಲೋ.
ಎಸ್, ಹಾಂ,
ಅಲ್ಲ, ಅದಕ್ಕೆ ಇನ್ನೊಂದು ಅಂದರೆ ನೋಡಿ, 2008ರ ಘಟನೆ ಇದಕ್ಕಿಂತ ಜಾಸ್ತಿ ತೀವ್ರತೆಯ ಘಟನೆ ಆಗಿತ್ತು, Mumbai attack.
ಎಸ್, Mumbai attack.
ಆ ಸಂದರ್ಭದಲ್ಲಿ ಈಗ ನಾವು ಆರ್ಥಿಕವಾಗಿ ಸದೃಢವಾಗಿರಲಿಲ್ವ? ಸದೃಢವಾಗಿದ್ವಿ. What was lacking is political will. 2025ರ ಘಟನೆ ನಂತರ ನಾವು ನೋಡ್ತಾ ಇದ್ದೀವಿ, ಬರೀ ಜಿಯೋ ಪೊಲಿಟಿಕಲ್ ಸಿನಾರಿಯೋ ಮಾತ್ರ ಅದಕ್ಕೆ ಕಾರಣ ಆಗಿರುತ್ತಾ, ಅಥವಾ ನಮ್ಮ ಒಂದು ರಾಜಕೀಯ ಇಚ್ಛಾಶಕ್ತಿ ಪ್ರಮುಖವಾಗಿ ಬದಲಾಗಿದೆಯಾ?
ಇದು ಒಂದು ಅನಲಾಜಿ ತಗೊಳ್ಳೋಣ. ಒಬ್ಬ ರೈತ ಒಳ್ಳೆ ಬೀಜ ತಗೋಬೋದು, ಒಳ್ಳೆ ಸಮಯದಲ್ಲಿ ನೆಡ್ಬೋದು, ಗೊಬ್ಬರ ಒಳ್ಳೇದು ಹಾಕ್ಬೋದು. ಆದರೆ ಮಳೆ ಸರಿಯಾದ ಸಮಯಕ್ಕೆ ಬರದೇ ಇದ್ದರೆ ಅವನ ಪ್ರಯತ್ನ ಎಲ್ಲ ವ್ಯರ್ಥ.
ಎಸ್, ಹ್ಞೂ ಹ್ಞೂ
ಅದೇ ಥರ ಇವತ್ತಿನ political leadership is blessed with good geopolitical scenario, ಆಯಿತಾ?
ಟೈಮ್ ಚೆನ್ನಾಗಿದೆ.
ಅವ್ರು ತಮ್ಮ ಪ್ರಯತ್ನ ಮಾಡಿದ್ದಾರೆ, ಅದರಲ್ಲೇನು ಕಡಿಮೆ ಮಾಡಿಲ್ಲ.
ಹೌದು.
ಬಟ್ ಅನುಕೂಲ ಸ್ಥಿತಿಗಳಿವೆ ಜಿಯೋ ಪೊಲಿಟಿಕಲಿ.
ಹ್ಞೂ
ಈಗೆಲ್ಲ ಕೂಡು ಬಂದಿದೆ ಅಂತಾರಲ್ಲ, ಆ ಥರ ಕೂಡು ಬಂದಿದೆ ಅವ್ರಿಗೆ, ಯೋಗ ಕೂಡು ಬಂದಿದೆ. ಆ ಯೋಗನ ಉಪಯೋಗಿಸ್ಕೊಂತಾರೋ ಇಲ್ವೋ ಅನ್ನೋದು ನಮಗೆ ಮುಂದೆ ಒಂದು ವಾರ, 10 ದಿನ ಅಥವಾ ಒಂದು ತಿಂಗಳಲ್ಲಿ ಗೊತ್ತಾಗ್ತದೆ.
ಎಸ್, ಆದರೆ 2008ಅಲ್ಲಿ ಏನು ಜಿಯೋ ಪೊಲಿಟಿಕಲ್ ಏನು ಸಮಸ್ಯೆ ಇತ್ತು ಅಂತೀರಿ ನೀವು?
ಆವಾಗ the major shift in world geopolitical situation is because of Russia Ukraine war.
ಅಲ್ಲ, 2008 ಮುಂಬೈ ಟೆರರ್ ಅಟ್ಯಾಕ್ ಆದ.
ಹೇಳ್ತೇನೆ ಈಗಾಗಿರೋದು ಏನು ಅಂತ.
ಹ್ಞೂ ಹ್ಞೂ
Russia Ukraine war showed that a single country, Russia, can take on NATO and all its affiliated nations militarily and defeat them.
ಹ್ಞೂ Okay.
2008ರಲ್ಲಿ ಆ ಸಿಚುವೇಶನ್ ಇರಲಿಲ್ಲ.
ಹ್ಞೂ
2008ರಲ್ಲಿ ಬುಕರೆಸ್ಟ್ ಮೀಟಲ್ಲಿ ಪುಟಿನ್ ಅವ್ರು ವಾರ್ನ್ ಮಾಡಿದ್ರು ನ್ಯಾಟೋಗೆ, "Don't go to Georgia, don't go to Ukraine" ಅಂತ.
ಹ್ಞೂ
But NATO moved eastwards. They did not care for Russia. ಅಂದರೆ they believed that ನಮ್ಮನ್ನು ಯಾರು ಎದುರಿಸ್ಲಿಕ್ಕಾಗಲ್ಲ ಅಂತ.
ಆಗಲ್ಲ ಅಂತ.
ಆ ಯೂನಿಪೋಲಾರ್ ವರ್ಲ್ಡಲ್ಲಿ to take a chance, geopolitical situation was not good for us taking independent decisions.
ಹ್ಞೂ S
ಈಗ ಅನುಕೂಲವಾಗಿದೆ.
ಎಸ್
ಬಟ್ ಆದರೂ ಪೊಲಿಟಿಕಲ್ ವಿಲ್ಲೂ ಸ್ವಲ್ಪ ಕಡಿಮೆ ಇತ್ತು ಅಂತ ಹೇಳ್ತೀನಿ, ಸ್ಟ್ರಾಂಗಾಗಿ ಹೇಳ್ತೀನಿ.
ಹ್ಞೂ
ಯಾಕೆಂತಂದರೆ ನನ್ನೊಂದು ಪರ್ಸ್ನಲ್ ಅನುಭವ, 1991-92ನಲ್ಲಿ ಸಿಯಾಚಿನಲ್ಲಿ ಸಡನ್ನಾಗಿ ಅವ್ರು ಫೈರಿಂಗ್ ಶುರು ಮಾಡಿದರು, Artillery firing.
ಹ್ಞೂ ಓಕೆ. ಹ್ಞೂ
ಮಧ್ಯಾಹ್ನದ ಟೈಮಲ್ಲಿ ಶುರುವಾಯಿತು. ಸಾಯಂಕಾಲದವರೆಗೂ ನಾವು ಕಾಯ್ಕೊಂಡು ಕೂತ್ಕೊಂಡು ಹೋಗ್ಬಿಟ್ರೆ we didn't get orders till evening ವಾಪಸ್ ಹೊಡೆಯೋದಕ್ಕೆ.
ವಾಪಸ್ ಹೊಡೆಯೋದಕ್ಕೆ. ಹ್ಞೂ ಹ್ಞೂ ಹ್ಞೂ
ವಾಪಸ್ ಸಾಯಂಕಾಲ ಒಂದು ಕತ್ಲಾದ್ಮೇಲೆ ಒಂದು 7, 7:30ಗೆ ನಮಗೆ ಕ್ಲಿಯರೆನ್ಸ್ ಸಿಗುತ್ತೆ, okay you can fire back ಅಂತ. ಅಲ್ಲಿವರೆಗೂ ನಾವು ಸಿಟ್ಟಿಂಗ್ ಡಕ್ಸು, ಬಟ್ ನಮ್ಮದು ಅಡ್ವಾಂಟೇಜ್ ಇತ್ತು, ಅದಕ್ಕೆ ನಮಗೆ they couldn't reach.
higher position. ಹ್ಞೂ ಹ್ಞೂ
ಯಾಕಂದ್ರೆ ಮೇಲೆ MOPs ಎಲ್ಲ ಇದ್ದು ನಮ್ಮ ಪರವಾಗಿದ್ವು. ಮೀನ್ಸ್ ನಾವು ಅವ್ರನ್ನ ಅಬ್ಸರ್ವ್ ಮಾಡಿಬಿಟ್ಟು ಅಲ್ಲಿಗೆ ಟಾರ್ಗೆಟ್ಗೆ ಹೋಗಿ ಬೀಳ್ತಾ ಇದೆ ಅಂತ ಹೇಳ್ಬಿಟ್ಟು ನಮಗೆ ಫೀಡ್ಬ್ಯಾಕ್ ಸಿಗೋದು. ಅವ್ರಿಗೆ ಅದಿರಲಿಲ್ಲ. ಬ್ಲೈಂಡಾಗಿ ಕೋಆರ್ಡಿನೇಟ್ಸ್ಗೆ ಸೆಟ್ ಮಾಡಿಬಿಟ್ಟು ಫೈರ್ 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 ನಮ್ಮ ಹತ್ರ ಬಂದು ಬಿದ್ದಿದ್ದಾವೆ, ಬಟ್ ಏನೂ ಕ್ಯಾಶುಯಾಲಿಟೀಸ್ ಆಗಲಿಲ್ಲ.
ಓಕೆ.
ಬಟ್ ಸಾಯಂಕಾಲದವರೆಗೂ ಕಾಯಬೇಕಾಯ್ತು.
ಹ್ಞೂ ಹ್ಞೂ ಎಸ್.
So this is political will. 2008ಲ್ಲೂ ಆಗಿದ್ದ ಪರಿಸ್ಥಿತಿ ನೋಡಿದರೆ.
ಭಾಳ ಫೇಮಸ್ ಸೇಯಿಂಗು ಮಿಲಿಟ್ರಿಲಿ, ಪಾಕಿಸ್ತಾನಿ ಫೌಜಿ ಫೈರಿಂಗ್ ಆರ್ಡರ್ಸ್ ಜೇಬ್ ಮೇ ರಖ್ತೆ ಘೂಮ್ತೆ, ಜೇಬ್ ಮೇ ರಖೆ ಘೂಮ್ತೆ.
ಅಲ್ಲ, ಹಾಗಲ್ಲ. ಬರೀ ಪಾಲಿಟಿಕಲ್ will ಅಂತ ಹೇಳಿದ್ರೆ ಬರೀ ಫ್ರೀಡಮ್ ಆಫ್ ಆ್ಯಕ್ಷನ್ ಮಿಲ್ಟ್ರಿಗೆ ಕೊಟ್ಟರೆ ಅದರಲ್ಲಿ ಮಾತ್ರ ನಾವು ನಿಲ್ಲಿಸಬಾರ್ದು.
Okay.
Political will is a major issue.
ಹ್ಞೂ
ನಮಗೆ ಇಂಡಿಯಾಕ್ಕೆ ಯಾರೆಲ್ಲ ಎನಿಮಿ ಇದ್ದಾರೆ?
ಹ್ಞೂ
ನಮ್ಮದು ಇಂಡಿಯಾದ enemy number 1 is China. ನಾವು ಪೊಲಿಟಿಕಲ್ ಲೀಡರ್ಶಿಪ್ಪಲ್ಲಿ ನಮ್ಮದು ಸೆಕ್ಯೂರಿಟಿ ಆ್ಯಂಗಲ್ಲಿ ನಾವು ಪ್ಲ್ಯಾನ್ ಮಾಡುವಾಗ ಆ ಥರ ಮಾಡ್ತೀವಿ.
ಎಸ್,
ನಮ್ಮದು ಮೇಜರ್ ಎನಿಮಿ is China.
ಅಂದರೆ ದೇಶದ ಪೊಲಿಟಿಕಲ್ ಮೂಡೇ ಹಿಂದಿ ಚೀನಿ ಬಾಯಿ ಬಾಯಿ ಅನ್ನಂಗಿದ್ರೆ ಆರ್ಮಿ ಏನು ಮಾಡೋದಕ್ಕಾಗತ್ತೆ?
ಮತ್ತು ಆರ್ಮ್ forces ಎರಡು two front ವಾರಿಗೆ ನಾವು ಪ್ರಿಪೇರ್ ಆಗ.
Yes, that's exactly what happened in 1962. ನಾನು ಬಂದೇ ರೀ ಸರ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.